ಯಾಕೆ?
ಆಯ್ತಲ್ಲ.
ಯಾಕೆ?
ಹೇಳ್ದೆ ನೋಡು.
ಏನಕ್ಕೆ?
ಆಯ್ತಲ್ಲ, ಪುಟ್ ಪುಟ್ಟಾಣಿ ಬದ್ದೆ.
ನೀನು ದೊಡ್ಡ ದೊಡ್ಡದು ಬರೀ.
ದೊಡ್ಡ ದೊಡ್ಡ ಹಿಂಗೆ ಬಡಿತೆ ಹಿಂಗೆ.
ಬರೀ ಬೇಗ, ಎಷ್ಟೊತ್ತು ಮಾಡ್ತೀಯಾ?
ಕೈ ನೋಡ್ತಾಳ.
TV ನೋಡುವಾಗ?
ಕೈಯು ನೋಡ್ತಾಳೆ.
ಆದರೂ ಒಂದಿನನೂ ಹೇಳೇ ಇಲ್ಲಲ್ಲ TV ನೋಡುವ ಕೈ ನೋವು ಅಂತ. ಹೇಳಿದ್ಯಾ? ಹಾಂ, ಬರೀವಾಗ ಮಾತ್ರ ಹೇಳ್ತೀಯಲ್ಲ, TV ನೋಡುವಾಗ ಹೇಳಿದ್ಯೇನಾ ಒಂದಿನಾದರೂ ಮಮ್ಮಿ ನಂಗೆ ಕೈ ನೋವು ಹೇಳಿ?
ಹ್ಞೂ.
ಬರಿಬೇಕಾ? ಇನ್ನು ಎಷ್ಟಿದೆ?
ಎರಡು.
ಯಾವ್ಯಾವ್ದಿದೆ?
4 1 ಜ, 5 1 ಜ.
ಮತ್ತೆ ಮತ್ತೆ ಯಾವ ಬುಕ್ ಇದೆ?
ಇಲ್ಲಿ ನೋಡಿ. ತುಕು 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 ತುಕು.
ಆಯಿತು, ಮತ್ತೆ? ಓಕೆ. ಓಕೆ, ಎಷ್ಟು ಬರೆಯೋದಿದೆಯಾ? ಎಷ್ಟು ಬುಕ್ ಆಯಿತು? ಓಕೆ, ಎಷ್ಟು ಬುಕ್ ಆಯಿತು?
ಇನ್ನು ಒಂದು ಬುಕ್ ಆಗೋದಾದೆ.
ಇವೆಲ್ಲ ಆಯಿತಾ?
ಹಾ?
ಇವೆಲ್ಲ ಬರ್ದಾಯ್ತಾ?
ಇಲ್ಲ, ಒಂದು ಬುಕ್, ಇಷ್ಟು ಬುಕ್ ಆಗ್ಲಿಲ್ಲ, ಮೂರು ಬುಕ್. ಒಂದು ಬುಕ್ ಬಡಿತಾ ಇದ್ದೆ.
ಇನ್ನು ಮೂರು ಬುಕ್ ಇದೆಯಾ?
ಹ್ಮ್.
ಇವಾಗ ಇದು?
ಹ್ಮ್.
ಇದು ಬರೀತಾ ಇದೆಯಾ?
ಹ್ಮ್.
ಏನು ಬರೀತಾ ಇದೆಯಾ?
ಮ್ಯಾಥ್ಸು.
Maths tables.
ಹ್ಮ್.
ಯಾವುದು?
3 1 ಜ.
ಯಾರು ಕೊಟ್ಟಿದ್ದು ಹೋಮ್ವರ್ಕು? ಹೋಮ್ವರ್ಕ್ ಯಾರು ಕೊಟ್ಟಿದ್ದು?
ಮಮ್ಮಿ.
ಇವಾಗ ಸ್ಕೂಲ್ ಇದೆಯಾ, ರಜೆ ಇದೆಯಾ?
ರಜೆ.
ಆದರೂ?
ಹೋಮ್ವರ್ಕು ಬೈದಿ.
ಬರೀಲೇಬೇಕಾ?
ಹಾ.
ನಿನ್ಗೆ ಖುಷಿ ತಾನೇ ಬರೆಯೋದಂದರೆ?
ಇಲ್ಲ, ಹೊಡ್ಡಿ ಬಡಿತಲ್ಲ, ಆಮೇಲೆ ಹೊಡ್ಸಿ ಬಡಿಸ್ತಲ್ಲ.
ನಿನ್ ಖುಷಿ ತಾನೇ ಬರೆಯೋದು ಅಂದರೆ?
ಇಲ್ಲ, ಆಮೇಲೆ TV ನೋಡ್ಬೇಕು ಅಂತ ಹಠ ಮಾಡ್ತೆ, ಆಮೇಲೆ ಎದೆ ಮೇಲೆ ಹೊಡಿತಲ್ಲ.
ಯಾಕೆ? TV ನೋಡಬೇಕಾಗತ್ತೆ ಅಂತ ಬರಿಬೇಕಲ್ಲ, ಇಲ್ಲ ಅಂದರೆ ಪೆಟ್ಟಾಗತ್ತೆ.
ಹಾ, ನಾ ಪಪ್ಪ ಬಾಯಿ ಮಾಡ್ಬೇಕಲ್ಲಿ ಮಮ್ಮಿ TV off ಮಾಡ್ತಲ್ಲ. ಯಾಕೆ ಅಂತ ಪಪ್ಪ ಬಂದ ತಕ್ಷಣ ಕೇಳ್ತೆ, ಆಮೇಲೆ ಊಟ ಆದ ತಕ್ಷಣ ಕೊಡ್ತಲ್ಲ ಪಪ್ಪ.
ದೊಡ್ಡ ಕಾಟನ ನಿನಗೆ?
ಹ್ಮ್.
ಯಾರ ಕಾಟ?
ನಿನ್ ಕಾಟ.
ನಾನು ಅಷ್ಟು ಕಾಟ ಕೊಡ್ತೀನ?
ಹೊಡಿತೆ ನೋಡು ಬೆನ್ ಮೇಲೆ.
ಯಾರಿಗೋಸ್ಕರ?
ಕಾಲ್ ಮೇಲೆ. 3 1 za 3, 3 2 za 6, 3 3 za 9, 3 4 za 12, 3 5 za 15, 3 5 za 15. 3 1 za 3, 3 2 za 6, 3 3 za 9, 3 4 za 12, 3 5 za 15, 3 6 za 18, 3 6 za 18.
ಏನು?
एग भी काढ़ा हूँ मैं.
ಏನಕ್ಕೆ ಕೊಟ್ಟಿದ್ದೀನಿ ಹೇಳಿ ನಾನು ಜ್ಯೂಸು?
हाँ?
ಜ್ಯೂಸ್ ಯಾಕೆ ಕೊಟ್ಟಿದ್ದೀನಿ?
ಕುಡಿಯಕ್ಕೆ.
ಮೊಟ್ಟೆ?
ತಿನ್ನಕ್ಕೆ.
ಏನಕ್ಕೆ ಹೇಳು?
ಯಾಕೆ?
ಎನರ್ಜಿ ಬರಲಿ ಅಂತ. ಕೈ ನೋವು ಅಂತೀಯಲ್ಲ, ಅದಕ್ಕೆ ಎನರ್ಜಿ ಮಾಡ್ಕೊಂಡು ಮತ್ತಿಷ್ಟು ಬರೀಬೇಕು. ಓಕೆ.
ಹ್ಮ್.
ಪಟ ಪಟ ತಿಂದ್ಬಿಟ್ಟು ಮತ್ತೆ ತ್ರೀ ಬುಕ್ಸನ್ನು ಮುಗಿಸ್ಬೇಕು. ಜ್ಯೂಸ್ ಹೆಂಗಿದೆ?
ಮಸ್ತು.
ಮಸ್ತಿದೆ.
ಸ್ವಲ್ಪ ಸೈಜ್ ಕೊಡು. ಹಾಯ್ ಬಾಯ್. ಹಾ.